ಸ್ನೇಹಿತರೆ ನಮಸ್ಕಾರ, Ks Kannadaಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ರೈತರಿಗೆ ದೀಪಾವಳಿಗೂ ಮೊದಲೇ ಮೋದಿ ಸರ್ಕಾರ ದೀಪಾವಳಿ ಗಿಫ್ಟ್ ಅನ್ನ ಕೊಟ್ಟಿತ್ತು. ಜಿಎಸ್ಟಿ ಪರಿಷ್ಕರಣೆಯಿಂದಾಗಿ ನಮ್ಮ ಅನ್ನದಾತರ ಮೊಗದಲ್ಲಿ ಸಂತಸ ಮೂಡುತ್ತೆ ಅಂತ ಹೇಳಲಾಗ್ತಿದೆ. ಹಾಗಾದ್ರೆ ಏನಿದು ನ್ಯೂಸ್? ಜಿಎಸ್ಟಿಯಲ್ಲಿ ಬದಲಾವಣೆ ಆಗ್ತಿದ್ಯಾ? ಜಿಎಸ್ಟಿ ಪರಿಷ್ಕರಣೆ ಎಷ್ಟಾಗಿದೆ? ರೈತರಿಗೆ ಏನೆಲ್ಲ ಲಾಭ ಸಿಗುತ್ತೆ? ಯಾವೆಲ್ಲ ವಸ್ತುಗಳು ಕಡಿಮೆ ಆಗುತ್ತೆ? ರೈತರ ಪರಿಸ್ಥಿತಿ ಹೇಗಿರುತ್ತೆ? ಅದರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಸರಕು ಮತ್ತು ಸೇವಾ ತೆರಿಗೆಯಲ್ಲಿ ಇದೀಗ ದೊಡ್ಡ ಮೊತ್ತದ ಬದಲಾವಣೆಯನ್ನ ಮೋದಿ ಸರ್ಕಾರ ಘೋಷಣೆ ಮಾಡಿದ್ದು, ಸಾಮಾನ್ಯ ಜನರ ದೈನಂದಿನ ಜೀವನಕ್ಕೆ ಸಂಬಂಧಿಸಿದ ಅನೇಕ ವಿಷಯಗಳು ಸಂಪೂರ್ಣವಾಗಿ ತೆರಿಗೆ ಮುಕ್ತ ಆಗುತ್ತೆ ಅಂತ ಹೇಳಲಾಗ್ತಿದೆ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಸ್ವಾತಂತ್ರ್ಯ ದಿನಾಚರಣೆಯ ದಿನದಂದು ಪ್ರಧಾನಿ ನರೇಂದ್ರ ಮೋದಿಯವರು ಕೆಂಪು ಕೋಟೆಯಿಂದ ಭಾಷಣವನ್ನ ಮಾಡ್ತಾರೆ. ಕೆಂಪು ಕೋಟೆಯ ಮೇಲೆ ನಿಂತು ಭಾಷಣವನ್ನ ಮಾಡ್ತಾರೆ. ದೀಪಾವಳಿಗೂ ಮುನ್ನ ಕೋಟ್ಯಾಂತರ ದೇಶವಾಸಿಗಳಿಗೆ ದೊಡ್ಡ ಉಡುಗೊರೆ ನೀಡುವ ಬಗ್ಗೆ ಮಾತನಾಡಿದ್ರು. ಈ ಒಂದು ಉಡುಗೊರೆ ನೀಡುವ ಬಗ್ಗೆ ಮಾತನಾಡಿದಂತಹ ಮಾತನ್ನ ಸದ್ಯ ನರೇಂದ್ರ ಮೋದಿಯವರು ನನಸು ಮಾಡಿದ್ದಾರೆ. ಮೋದಿ ಸರ್ಕಾರ ಇದೀಗ ಅದನ್ನ ಜಾರಿಗೆ ತರುವ ಮೂಲಕ ದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸರಕು ಮತ್ತು ಸೇವಾ ತೆರಿಗೆ ಅಂದ್ರೆ ಜಿಎಸ್ಟಿಯಲ್ಲಿ ಸ್ಲ್ಯಾಬ್ ನಲ್ಲಿ ದೊಡ್ಡ ಬದಲಾವಣೆಯನ್ನ ಘೋಷಣೆ ಮಾಡಲಾಗಿದೆ. ಸಾಮಾನ್ಯ ಜನರ ದೈನಂದಿನ ಜೀವನಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ತೆರಿಗೆ ಮುಕ್ತ ಮಾಡಲು ಘೋಷಣೆಯನ್ನ ಮಾಡಲಾಗಿದೆ. ಇದು ರೈತರಿಗೆ ಅತಿ ದೊಡ್ಡ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ ಅಂತ ಹೇಳಲಾಗ್ತಿದ್ದು, ರಸಗೊಬ್ಬರದಿಂದ ಹಿಡಿದು ಟ್ರ್ಯಾಕ್ಟರ್ಗಳವರೆಗೂ ಕೂಡ ಎಲ್ಲದರ ಮೇಲೆಯೂ ಕೂಡ ತೆರಿಗೆಯಲ್ಲಿ ಭಾರಿ ಕಡಿತ ಮಾಡಲು ನಿರ್ಧಾರವನ್ನ ಮಾಡಲಾಗಿದೆಯಂತೆ. ಈ ಒಂದು ವಿಚಾರಕ್ಕೆ ಕುಳಿತ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಣಕಾಸು ಸಚಿವೆ nirmala sitharaman ಅವರು ಒಂದು ಇವರ ಅಧ್ಯಕ್ಷತೆಯಲ್ಲಿ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ. ಸೆಪ್ಟೆಂಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಈ ಎಲ್ಲಾ ನಿಯಮಗಳು ಕೂಡ ಜಾರಿಗೆ ಬರುತ್ತೆ ಅಂತ ಆ nirmala sitharaman ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಸಭೆಯಲ್ಲಿ ತೀರ್ಮಾನವನ್ನ ಮಾಡಲಾಗಿದೆ. ಈ ರಿಯಾಯಿತಿಯಾಗಿ ದೀಪಾವಳಿಗೂ ಮುಂಚೆಯೇ ಮೋದಿ ಸರ್ಕಾರವು ತೆರಿಗೆ ಕಡಿತ ಕಿಡಿಯನ್ನ ಹೊತ್ತಿಸಿದೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಆಗ್ಲಿಕ್ಕಿಲ್ಲ. ರೈತರು ಮತ್ತೆ ಗ್ರಾಹಕರಿಗೆ ನೇರ ಪ್ರಯೋಜನವನ್ನ ಒದಗಿಸಲು ಜಿಎಸ್ಟಿ ಕೌನ್ಸಿಲ್ ಹಲವಾರು ಪ್ರಮುಖ ನಿರ್ಧಾರಗಳನ್ನ ತೆಗೆದುಕೊಂಡಿತ್ತು. ಇನ್ನು ಹಣಕಾಸು ಸಚಿವೆ nirmala sitharaman ಅವರ ಅಧ್ಯಕ್ಷತೆಯಲ್ಲಿ ನಡೆದಂತಹ ಮಂಡಳಿಯಲ್ಲಿ ಈ ಒಂದು ಐವತ್ತಾರನೇ ಸಭೆ ನಡೆಸಲಾಗುತ್ತೆ. ಈ ಒಂದು ಮಂಡಳಿಯ ಐವತ್ತಾರನೇ ಸಭೆ ನಡೆಸಲಾಗುತ್ತೆ. ಅದರಲ್ಲಿ ಡೇರಿ ಉತ್ಪನ್ನಗಳಿರಬಹುದು, ರಸಗೊಬ್ಬರಗಳಿರಬಹುದು, ಜೊತೆಗೆ ಬೆಣ್ಣೆ ಇರಬಹುದು, ಕೃಷಿ ಉಪಕರಣಗಳಿರಬಹುದು, ಜೈವಿಕ ಕೀಟನಾಶಕಗಳಿರಬಹುದು, ಈ ಎಲ್ಲದರ ಮೇಲೂ ಕೂಡ ಜಿಎಸ್ಟಿ ದರಗಳಲ್ಲಿ ಪ್ರಮುಖ ಕಡಿತವನ್ನ ಅನುಮೋದನೆ ಮಾಡಲಾಗಿದೆ. ಕೌನ್ಸಿಲ್ ಅತಿ ಹೆಚ್ಚಿನ ತಾಪಮಾನ ಹಾಲು ಮತ್ತೆ ಚೀಸ್ ಅನ್ನ ತೆರಿಗೆಯಿಂದ ಸಂಪೂರ್ಣವಾಗಿ ವಿನಾಯಿತಿ ನೀಡಲಾಗಿದ್ದು, ಈಗ ಇವುಗಳ ಮೇಲೆ ಶೇಕಡ ಐದರಷ್ಟು ತೆರಿಗೆಯನ್ನ ಶೂನ್ಯ ಅಂದ್ರೆ ಈಗಾಗಲೇ ಐದರಷ್ಟು ತೆರಿಗೆ ದರವನ್ನ ವಿಧಿಸಲಾಗ್ತಿದೆ. ಆ ಒಂದು ಐದರಷ್ಟು ತೆರಿಗೆ ದರವನ್ನ ಕಟ್ ಮಾಡಿ ಶೂನ್ಯ ದರ ಅನ್ವಯವಾಗುವಂತೆ ತೆರಿಗೆಯನ್ನ ವಿಧಿಸಲಾಗುತ್ತಂತೆ. ಅದೇ ಸಮಯದಲ್ಲಿ ಮಂದಗೊಳಿಸಿದ ಹಾಲು ಅಂದ್ರೆ ಕೋಯಾ ಇರಬಹುದು, ಬೆಣ್ಣೆ, ಇತರ ಕೊಬ್ಬುಗಳು ಮತ್ತು ಚೀಸ್ ಮೇಲಿನ ಜಿಎಸ್ಟಿಯನ್ನು ಕೂಡ ಶೇಕಡ ಐದರಷ್ಟಕ್ಕೆ ಇಳಿಸಲಾಗಿದೆ. ಇನ್ನು ರೈತರಿಗೆ ಇದು ರಿಲೀಫ್ ಅಂತ ಹೇಳಬಹುದು. ಯಾಕಂತಂದ್ರೆ ಕೃಷಿ ಉಪಕರಣಗಳ ಮೇಲೆ ರೈತರಿಗೆ ದೊಡ್ಡ ಪರಿಹಾರ ನೀಡಲಾಗಿದ್ದು, ಹದಿನೈದು ಹೆಚ್ ಪಿ ವರೆಗಿನ ಸ್ಥಿರ ವೇಗದ ಡೀಸೆಲ್ ಎಂಜಿನ್ಗಳಿರಬಹುದು, ಕೈ ಪಂಪ್ಗಳಿರಬಹುದು, ಹನಿ ನೀರಾವರಿ ನಳಿಕೆಗಳಿರಬಹುದು, ಸ್ಪ್ರಿಂಕ್ಲರ್ಸ್ಗಳಿರಬಹುದು, ಮಣ್ಣು ತಯಾರಿಕೆ ಮತ್ತೆ ಕೊಯ್ಲು ಯಂತ್ರಗಳಿರಬಹುದು, ಟ್ರ್ಯಾಕ್ಟರ್ಗಳಿರಬಹುದು, ಕಾಂಪೋಸ್ಟಿಂಗ್ ಯಂತ್ರಗಳಿರಬಹುದು, ಸ್ವಯಂ ಲೋಡಿಂಗ್ ಟ್ರೇಲರ್ಗಳ ಇವೆಲ್ಲ ಏನಿದೆಯಲ್ಲ ಇದ್ರ ಮೇಲೆ ಶೇಕಡ ಹನ್ನೆರಡರಿಂದ ಹನ್ನೆರಡು ಪರ್ಸೆಂಟ್ ಅಷ್ಟು ಇತ್ತು ಜಿ ಎಸ್ ಟಿ, ಈಗ ಹನ್ನೆರಡರಿಂದ ಐದಕ್ಕೆ ಇಳಿಕೆಯನ್ನ ಮಾಡಲಾಗಿದೆ. ಇನ್ನು ಕೈಗಾಡಿಗಳಂತಹ ಕೈಯಿಂದ ನಡೆಸುವ ವಾಹನಗಳು ಸಹ ಈ ವ್ಯಾಪ್ತಿಯಲ್ಲಿ ಬರುತ್ತೆ ಅಂತ ಹೇಳಲಾಗ್ತಾ ಇದ್ದು, ರಸಗೊಬ್ಬರ ಒಳಹರಿವಿನ ಮೇಲಿನ ಜಿ ಎಸ್ ಟಿಯನ್ನ ಕೂಡ ಹದಿನೆಂಟು ಪರ್ಸೆಂಟ್ ಇಂದ ಐದು ಪರ್ಸೆಂಟ್ಗೆ ಇಳಿಕೆ ಮಾಡಲಾಗಿದೆ. ಇನ್ನು ಬ್ಯಾಸಲಿನ್ ಬೇವು ಆಧಾರಿತ ಕೀಟನಾಶಕಗಳಿರಬಹುದು, ಸಿಂಬೋಪೋಗನ್ ಅಂತಹ ವಿವಿಧ ಜೈವಿಕ ಕೀಟನಾಶಕಗಳ ಮೇಲಿನ ತೆರಿಗೆಯನ್ನ ಕೂಡ ಹನ್ನೆರಡು ಪರ್ಸೆಂಟ್ ಇಂದ ಐದು ಪರ್ಸೆಂಟ್ಗೆ ಇಳಿಸಲಾಗಿದೆ. ಅಂದ್ರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಕೀಟನಾಶಕಗಳಿರುತ್ತಲ್ಲ ಬೆಳೆಗಳಿಗೆ ಸಿಂಪಡಣೆ ಮಾಡ್ಲಿಕ್ಕೆ, ಅದ್ರ ಮೇಲೆ ಹದಿನೈ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿಯನ್ನ ವಿಧಿಸ್ತಾ ಇದ್ರು. ಈಗ ಅದನ್ನ ಐದು ಪರ್ಸೆಂಟ್ಗೆ ಇಳಿಕೆ ಮಾಡಲಾಗಿದೆ. ಇನ್ನು ಜಿ ಎಸ್ ಟಿ ಕೌನ್ಸಿಲ್ ಟ್ರ್ಯಾಕ್ಟರ್ಗಳ ಪ್ರಮುಖ ಭಾಗಗಳ ಮೇಲೂ ಕೂಡ ದೊಡ್ಡ ಕಡಿತವನ್ನ ಉಂಟು ಮಾಡಿದೆ. ಈಗ ಹಿಂಭಾಗದ tractor, tyre tube, hydraulic pump ಇರಬಹುದು, ಬ್ರೇಕ್ ಅಸೆಂಬ್ಲಿ ಇರಬಹುದು, ಗೇರ್ ಬಾಕ್ಸ್ ಇರಬಹುದು, ರೇಡಿಯೇಟರ್ ಮತ್ತೆ ಕೂಲಿಂಗ್ ಸಿಸ್ಟಮ್ ನಂತಹ ಭಾಗಗಳ ಮೇಲೆ ಈ ಮೊದಲು ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿಯನ್ನು ಹಾಕಲಾಗಿತ್ತು, ಅದನ್ನ ಐದು ಪರ್ಸೆಂಟ್ಗೆ ಇಳಿಸಲಾಗಿದೆಯಂತೆ. ಇನ್ನು ಈ ನಿರ್ಧಾರವನ್ನ ಈ ಉದ್ಯಮ ಕೂಡ ಸ್ವಾಗತ ಮಾಡಿದೆ. ಅಂದ್ರೆ ಟ್ರ್ಯಾಕ್ಟರ್ನ ಸಿದ್ಧಪಡಿಸ್ತಾರಲ್ಲ, ಮ್ಯಾನುಫ್ಯಾಕ್ಚರ್ ಮಾಡ್ತಾರಲ್ಲ, ಅವರೂ ಕೂಡ ಇದನ್ನ ಒಪ್ಕೊಂಡಿದ್ದಾರಂತೆ. ಇನ್ನು ಪರಾಗ್ ಮಿಲ್ಕ್ ಫುಡ್ಸ್ ಲಿಮಿಟೆಡ್ ಅಧ್ಯಕ್ಷ ದೇವೇಂದ್ರ ಶಾ ಡೈರಿ ಉತ್ಪನ್ನಗಳ ಮೇಲಿನ ಜಿ ಎಸ್ ಟಿ ಕಡಿತದಿಂದ ಗ್ರಾಹಕರಿಗೆ ನೇರವಾಗಿ ಪ್ರಯೋಜನ ಸಿಗುತ್ತೆ ಅಂತ ಹೇಳಲಾಗಿದ್ದು, ಬೆಲೆಗಳು ಸೂಕ್ಷ್ಮ ವಿಷಯವಾಗಿರುವ ಗ್ರಾಮೀಣ ಮತ್ತೆ ಅರೆನಗರ ಪ್ರದೇಶಗಳಲ್ಲಿ ಈ ಕ್ರಮ ದೊಡ್ಡ ಪರಿಣಾಮ ಬೀರುತ್ತೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಹೆಚ್ಚಿದ ಬೇಡಿಕೆಯು ಅವರ ಆದಾಯವನ್ನ ಸ್ಥಿರಗೊಳಿಸುತ್ತದೆ ಮತ್ತು ಅವರ ಉತ್ತಮ ಪಶು ಆರೈಕೆ ಮತ್ತೆ ಮೇವಿನಲ್ಲಿ ಹೂಡಿಕೆ ಮಾಡಲು ಸಾಧ್ಯ ಆಗತ್ತೆ. ಈ ಹಿಂದೆ ಏನಾಗ್ತಿತ್ತು ಅಂತಂದ್ರೆ ಮೇವಿನ ಪ್ರಮಾಣ ಅಥವಾ ಮೇವಿನ ಪ್ರಮಾಣ ಹೆಚ್ಚಿಸಿದ್ರೆ ಮೇವಿಗೆ ನಾವು ಜಾಸ್ತಿ ಬೆಲೆ ಕೊಡ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಆ ಪಶು ಆರೈಕೆಯಲ್ಲಿ ಸ್ವಲ್ಪ ರೈತರು ಹಿಂದೇಟನ್ನ ಹಾಕ್ತಾ ಇದ್ರು. ಬಟ್ ಈಗ ಅದು ಒಳ್ಳೇದಾಗತ್ತೆ ಅಂತ ಹೇಳಲಾಗ್ತಾ ಇದ್ದು, ಈ ನಿರ್ಧಾರಗಳನ್ನ ಒಂದೆಡೆ ರೈತರು ವೆಚ್ಚವನ್ನ ಕಡಿಮೆ ಮಾಡುತ್ತೆ ಅಂತ ಹೇಳಬಹುದು. ಮತ್ತೊಂದೆಡೆ ಹಾಲು, ಚೀಸ್, ತುಪ್ಪ ಮತ್ತೆ ಬೆಣ್ಣೆಯಂತಹ ದಿನನಿತ್ಯದ ಉತ್ಪನ್ನಗಳು ಸಾಮಾನ್ಯ ಗ್ರಾಹಕರಿಗೆ ಅಗ್ಗವಾಗುತ್ತೆ. ಇದು ಹಬ್ಬದ ಋತುವಿನಲ್ಲಿ ಮಾರುಕಟ್ಟೆಯಲ್ಲಿ ಬೇಡಿಕೆಯನ್ನ ಹೆಚ್ಚುತ್ತೆ ಅಂತ ಹೇಳಬಹುದು. ಅಂದ್ರೆ ಹಬ್ಬದ ಟೈಮಲ್ಲಿ ಬೇಡಿಕೆ ಹೆಚ್ಚಿದ್ರು ಕೂಡ ರೈತರಿಗೆ ಇದರಿಂದ ನಿಜಕ್ಕೂ ಕೂಡ ಒಳ್ಳೇದಾಗುತ್ತೆ ಅನ್ನೋದು ಇದೀಗ ಕೇಂದ್ರ ಸರ್ಕಾರದ ಒಂದು ಮಹತ್ವದ ಆಕಾಂಕ್ಷೆಯಾಗಿದ್ದು, ಈ ಒಂದು ಆಕಾಂಕ್ಷೆಯನ್ನ ಈಡೇರಿಸಿಕೊಡೋಕ್ಕೋಸ್ಕರ ಜಿ ಎಸ್ ಟಿ ಮೇಲಿನ ಒಂದು ವಿನಾಯಿತಿಯನ್ನ ಮಾಡಲಾಗಿದೆ. ಅಂದ್ರೆ ತೆರಿಗೆ ವಿನಾಯಿತಿಯನ್ನ ನೀಡಲಾಗಿದೆ. ಸೊ ಹಬ್ಬಕ್ಕಿಂತ ಮುಂಚೆನೆ ಈ ಒಂದು ತೆರಿಗೆ ವಿನಾಯಿತಿಯನ್ನ ನೀಡಬೇಕು ಅಂತ ಹೇಳ್ಬಿಟ್ಟು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕೆ ಈ ಎಲ್ಲಾದ್ರ ಮೇಲಿನ ಜಿ ಎಸ್ ಟಿನ ಕಡಿಮೆ ಮಾಡಬೇಕು ಅಂತ ನಿರ್ಧಾರವನ್ನ ಮಾಡ್ಕೊಂಡಿದ್ದಾರೆ. ಸ್ವತಃ nirmala sitharaman ಅವರೇ ಸಭೆಯಲ್ಲಿ ಘೋಷಣೆ ಮಾಡಿರ್ತಕ್ಕಂಥದ್ದು. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಕೊಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.